ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಬೆಟ್ಟದ ನೆಲ್ಲಿಕಾಯಿ ಅಲ್ಲ, ಕಡ್ಗೋಲ್ ನೆಲ್ಲಿಕಾಯಿ ಪಿಕಲ್ ತೋರಿಸ್ತಾ ಇದ್ದೀನಿ. ಇದು ಹೇರ್ಸ್ಗೂ ತುಂಬ ಒಳ್ಳೆಯದು, ಮೈಂಡು ಕೂಡ ತುಂಬಾ ಫ್ರೆಶ್ ಆಗಿರುತ್ತೆ. ಪ್ರತಿಯೊಬ್ಬರು ಇದನ್ನು ಸೇವಿಸಲೇಬೇಕಾಗುತ್ತೆ. ಇದನ್ನ ಹಾಕೋದು ಕೂಡ ತುಂಬಾ ಈಸಿ. ಇದು ನಾನು ಇದನ್ನು ಮಾರಾಟ ಮಾಡ್ತೀನಿ. ಇದನ್ನು ಯಾವ ಥರ ಮಾಡೋದು ಅಂತ ನೋಡೋಣ. ರೈತರಿಂದ ನೇರವಾಗಿ ಖರೀದಿ ಮಾಡಿರ್ತೇನೆ, ತೋಟದಿಂದ ಫ್ರೆಶ್ ಆಗಿ ಬಂದಿರ್ತವೆ. ಇವುಗಳನ್ನು ಕ್ಲೀನಾಗಿ ತೊಳ್ತಾ ಇದ್ದೀನಿ. 10 kg ಇದ್ದಾವೆ ಇವು. 10 kgಗೆ 5 kgಯಷ್ಟು ಬೆಲ್ಲ ಹಾಕಿ ಅಥವಾ ಸಕ್ಕರೆ ಬೇಕಿದ್ದರೂ ಹಾಕ್ಬೋದು ನೀವು. 5 kg ಅಂದರೆ ಕಟ್ಟ ಮಿಟ್ಟ ಆಗುತ್ತೆ ಅದು. ಅದಕ್ಕೊಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಮೆಂತ್ಯಕಾಳು, ಜೀರಿಗೆ, ಕಾಳುಮೆಣಸು ಮತ್ತು ಲವಂಗ ಬೇಕಾಗುತ್ತೆ. ಎಲ್ಲವನ್ನು 100 ಗ್ರಾಮ್ ಹಾಕ್ಕೊಳ್ಳಿ, ಸಾಕಾಗುತ್ತೆ. ನಾನು 10 kg ಮಾಡ್ತಾಯಿದ್ದೀನಿ. ನೀವು kg ಮಾಡೋದಾದರೆ ಸ್ವಲ್ಪ ಸ್ವಲ್ಪ 20 ಗ್ರಾಮ್ ಅಷ್ಟು ಹಾಕ್ಕೊಳ್ಳಿ, ಸಾಕಾಗುತ್ತೆ. ಅದನ್ನು ಫೈನಾಗಿ ಪೌಡ್ರ್ ಮಾಡ್ತಾಯಿದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ, ಒಣ ಮೆಣಸಿನ್ಕಾಯಿ. ಇದಕ್ಕೆ ಖಾರದ ಪುಡಿ ಸೇರಿಸ್ತಾ ಇಲ್ಲ ನಾನು, ಇದು ಹಾಗೆ ಟೇಸ್ಟ್ಗೋಸ್ಕರ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಹಾಕಿ ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ನಾನು ಇಷ್ಟೇ ಇದಕ್ಕೆ ಮಸಾಲ ಹಾಕೋದು. ಬೇಕಿದ್ದರೆ ನೀವು ಸಾಸಿವೆನ ಸೇರಿಸಬಹುದು ಅಥವಾ ಸೋಂಪು ಕಾಳನ್ನು ಬೇಕಿದ್ದರೆ ಹಾಕೋಬೋದು, ಅಷ್ಟೇ. ನಾನು ಇಷ್ಟು ಸೇರಿಸಿ ಮಾಡ್ತೀನಿ. ತುಂಬ ಟೇಸ್ಟಾಗಿ ಬರುತ್ತೆ, ತುಂಬ ಕಲರ್ಫುಲ್ಲಾಗಿ ಇರುತ್ತೆ. ಇದ್ರ ಕಲರ್ ಕೂಡ ಸ್ವಲ್ಪ ಚೇಂಜ್ ಇರುತ್ತೆ. ಇದಕ್ಕೆ ಕುದೀತಾ ಇದೆ, ಕುದಿಯೋದಕ್ಕೆ ಇಡ್ತಾ ಇದ್ದೀನಿ ನಾನು. ಅದಕ್ಕೇ 5 kg ಸಕ್ಕರೆ ಸೇರಿಸ್ತಾ ಇದ್ದೀನಿ. 10 kg ಇವೇನು ನೆಲ್ಲಿಕಾಯಿ ಇದೆಯಲ್ಲ, 10 kgಗೆ 5 kgಯಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಬೆಲ್ಲ ಹಾಕ್ಬೋದು, ಸ್ವಲ್ಪ ಹಳ್ಳ ಥರ ಇರುತ್ತೆ ಬೆಲ್ಲದಲ್ಲಿ, ಹಾಗಾಗಿ ನಾನು ಹಾಕೋದಿಲ್ಲ. ನೀವು ಸ್ವಲ್ಪ kg ಅಷ್ಟು ಮಾಡಿಕೊಂಡ್ರೆ ಬೆಲ್ಲನ ಹಾಕ್ಕೊಳ್ಳಿ. ಈ ಥರ ಇದನ್ನು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ ನೀವು. ಎಷ್ಟು ಟೇಸ್ಟಾಗಿ ಬರುತ್ತೆ ಒಂದು ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಕಟ್ಟಮಿಠ ಹೇಳ್ಕೊಟ್ಟಿರ್ಬೋದು ಯಾರಾದರೂ, ನಾನು ನೋಡಿಲ್ಲ. ನಾನು ಜಾತ್ರೆಗೆ ಸ್ಟಾಲ್ ಹಾಕ್ತಾ ಇರೋದ್ರಿಂದ ನಾನು ಕೆಲವೊಂದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. 1.5 kg ಅಷ್ಟು ಉಪ್ಪಾದರೆ ಸಾಕಾಗುತ್ತೆ ಅಷ್ಟೇ. 1.5 kg ಸೇರಿಸ್ತಾ ಇದ್ದೀನಿ 10 kgಗೆ. ಉಪ್ಪನ್ನು ಹಾಕಿ ಸಕ್ಕರೆ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಇದನ್ನು ತುಂಬ ಚೆನ್ನಾಗಿ ನೀವು ಬೇಯಿಸಬೇಕಾಗುತ್ತೆ. ಇಲ್ಲದೆ ಹೋದರೆ ನೀರು ಥರ ಕೆಳಗಡೆ ಉಳಿದ್ಬಿಟ್ಟು ಮೇಲ್ಗಡೆ ನೆಲ್ಲಿಕಾಯಿಗಳು ತೇಲ್ತಾ ಇರುತ್ತೆ, ಅದು ಉಪ್ಪಿನಕಾಯಿ ಚೆನ್ನಾಗಿ ಬರಲ್ಲ, ಅದರ ಒಂದು ಸ್ಟ್ರಕ್ಚರು. ಆ ಪುಡಿಯನ್ನು ಕೂಡ ರೆಡಿ ಮಾಡಿದಂತಹ ಮಸಾಲ ಪುಡಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಇದನ್ನು ಕುದಿಸ್ತಿರೋ ಅಷ್ಟು ಚೆನ್ನಾಗಿ ಪಿಕಲ್ ರೆಡಿ ಆಗುತ್ತೆ. ಇದು ತುಂಬ ಟೇಸ್ಟಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಇದ್ರ ಬೆನಿಫಿಟ್ಸ್ಗಳು ಎಲ್ಲರಿಗೂ ಗೊತ್ತಿರುವಂಥವೇ. ಹಾಗಾಗಿ ಇದನ್ನು ಸೇವನೆ ಮಾಡೋದು ತುಂಬ ಉತ್ತಮ ಅಂತ ಹೇಳ್ತೀನಿ. ಈ ಥರ ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊಳ್ಳಿ. ನಾನು 100 ಗ್ರಾಮಷ್ಟು ಹಾಕಿದ್ದೆ, ಅತಿಯಾಗಿ ಅರಿಶಿಣ ಪುಡಿ ಹಾಕಿಲ್ಲ. ಇದಕ್ಕೆ ಸ್ವಲ್ಪ ಒಂದು ಒಳ್ಳೆ ಕಲರ್ ಚೇಂಜ್ ಇರಲಿ ಅಂದ್ಬಿಟ್ಟು ನಾನು ಸ್ವಲ್ಪನೇ ಅರಿಶಿಣ ಪುಡಿ ಸೇರಿಸ್ತಾ ಇದ್ದೀನಿ. ಖಾರದ ಪುಡಿ ಕೂಡ ಸೇರಿಸ್ತಾ ಇಲ್ಲ. ಮಸಾಲ ಮತ್ತು ಉಪ್ಪು, ನಿಮ್ಮ ಉಪ್ಪು ಮತ್ತು ಸಕ್ಕರೆ ಸಾಕಾಗುತ್ತೆ. 100 ಗ್ರಾಮಷ್ಟು ಮಾತ್ರ ಅರಿಶಿಣ ಪುಡಿ ಸೇರಿಸ್ತಾ ಇದ್ದೀನಿ. ಅತಿಯಾಗಿ ಯೆಲ್ಲೋ ಕಲರ್ ಏನು ಬೇಡ ಅನಿಸಿತ್ತು ನನಗೆ, ಒಂಥರ ಕೇಸರಿ ಥರ ಬಂದಿತ್ತಿದು, ತುಂಬ ಚೆನ್ನಾಗಿ ಬಂದಿತ್ತು ಕಲರು. ಅದೇ ಥರ ಬೇಕಾದ್ದರಿಂದ ನಾನು ಈ ಥರ ಮಾಡ್ತಾಯಿದ್ದೀನಿ. ಬೇಕಿದ್ದರೆ ನೀವು ಖಾರದ ಪುಡಿ ಜಾಸ್ತಿ ಹಾಕ್ಕೋಬಹುದು.
ಈ ಥರ ನೋಡಿ ಯಾವ ಥರ ಕುದೀತಾ ಇದೆ, ಆ ಥರ ಕುದಿಬೇಕಿದು. ಜಾಸ್ತಿ ಶುಗರ್ ಹಾಕಿದರೆ ಒಂಥರ ಇದ್ರ ಜೇನು ಥರ ಬರುತ್ತೆ ಅದು. ನಾನು ಕಟ್ಟ ಮಿಟ್ಟ ಮಾಡ್ತಾ ಇರೋದ್ರಿಂದ ಜಾಸ್ತಿ ಶುಗರ್ ಹಾಕಿಲ್ಲ, ಅರ್ಧ ಹಾಕಿದ್ದೀನಿ. ನಿಮ್ಗೆ ಅತೀ ಶುಗರ್ ಒಂಥರ ಮುರಬ್ಬ ಥರ, ಮುರಬ್ಬ ಸ್ವೀಟ್ ಇರ್ತಲ್ಲ ಆ ಥರ ಬೇಕು ಅಂದರೆ ಶುಗರನ್ನು ಬೆಲ್ಲನ ಜಾಸ್ತಿ ಹಾಕ್ಕೊಳ್ಳಿ. ನಾನು ಅರ್ಧ ಹಾಕಿದ್ದೀನಿ. ಅದಾದರೆ 8 kg ಹಾಕಬೇಕಾಗತ್ತೆ 10 kgಗೆ ನೀವು. ಇದು ಕಟ್ಟ ಮಿಟ್ಟ ಆಗಿರೋದ್ರಿಂದ ಅರ್ಧ ಸ್ವೀಟ್ ಹಾಕಿದ್ದೀನಿ ಅಷ್ಟೇ. ಈ ಥರ ಚೆನ್ನಾಗಿ ಬಾಯ್ಲ್ ಆಗಬೇಕು, ಬೇಗ ಇಳಿಸೋದಕ್ಕೆ ಹೋಗಬೇಡಿ, ಸ್ವಲ್ಪ ಹೊತ್ತು ಬಾಯ್ಲ್ ಆಗಲಿ ಇದು. ನಾನು ನಮ್ಮ ಕಡೆ ಕೊಪ್ಪಳ ಜಾತ್ರೆ ಇದೆ, ಗವಿಸಿದ್ದೇಶ್ವರ ಜಾತ್ರೆ, ಅದಕ್ಕೋಸ್ಕರ ಕೆಲವೊಂದು ಉಪ್ಪಿನಕಾಯಿಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. 10 ಥರದಾದಂಥ ಉಪ್ಪಿನಕಾಯಿಗಳನ್ನು ರೆಡಿ ಮಾಡಿದ್ದೇನೆ ನಾನು. ತೋರಿಸ್ತೀನಿ ಯಾವ್ಯಾವ ಉಪ್ಪಿನಕಾಯಿ ಮಾಡಿದ್ದೀನಿ ಅಂತ ಮುಂದಿನ ವಿಡಿಯೋಗಳಲ್ಲಿ. ನೋಡಿ ಇಷ್ಟು ಚೆನ್ನಾಗಿ ಬಂದಿತ್ತಿದು. ನನ್ನ ಈ ವಿಡಿಯೋಗಳು ಇಷ್ಟ ಆದರೆ ನೀವು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಲೇಬೇಡಿ. ತುಂಬ ಟೇಸ್ಟಾಗಿ ಬಂದಿತ್ತು, ಒಂದು ಸಲ ಖಂಡಿತ ಟ್ರೈ ಮಾಡಿ.